ಆಮೇಲೆ ಒಂದು ವಿಷಯ ಹೇಳ್ತೀನಿ, ಇದು ಟಿವಿಗಳಿಗೆ ಎಲ್ಗೂ ಹೇಳಿಲ್ಲ, ಹೇಳ್ತೀನಿ. ಹೊರಗಡೆ ಬಂದಮೇಲೆ ಅವರು 15 ವರ್ಷ ಇದ್ದರು. ಮತ್ತೆ ಒಂದೇ ಒಂದು ಸಣ್ಣ ಕೇಸ್ನಲ್ಲಿ ಅವರು ಇನ್ವಾಲ್ವ್ ಆಗಲಿಲ್ಲ. ನನ್ನ ಅವ್ರ ನಡುವೆ ಏನೇ ತಕರಾರು ಭಿನ್ನಾಭಿಪ್ರಾಯ ಇರಲಿ ಪಕ್ಕ ಇಡಿ, ಒಂದು ಸಣ್ಣ ಕೇಸ್ನಲ್ಲಿ ಆ ವ್ಯಕ್ತಿ ಇನ್ವಾಲ್ವ್ ಆಗಲಿಲ್ಲ. ಮತ್ತು ಆ ಜೊತೆಲಿದ್ದರಲ್ಲ 18 ಜನ, ಅವರೂ ಕೂಡ ಯಾವ ಕೇಸಲ್ಲೂ ಇನ್ವಾಲ್ವ್ ಆಗಲಿಲ್ಲ. ನಮ್ಮ ವಿಷಯಕ್ಕೆ ಬರೋದು ಬಿಡಿ, ಬೇರೆ ಆಗಲಿಲ್ಲ. ಮತ್ತು ಅವತ್ತೇನಾರು ನಾನು ಶಿಕ್ಷೆ ಕೊಡಿಸ್ಬಿಟ್ಟಿದ್ದಿದ್ರೆ ಲೈಫ್ ಮುಗ್ದೋಗ್ತಿತ್ತು. 14 ಆಮೇಲೆ ಶಿಕ್ಷೆ ಕೊಡಿಸೋದು ಈಸಿ ಇತ್ತು, ಯಾಕೆ ಎಲ್ಲ ಐ ವಿಟ್ನೆಸ್ಗಳು ನಮ್ಮವರು. ನಂತರ ಹೈಕೋರ್ಟ್ ಸುಪ್ರೀಂ ಕೋರ್ಟಲ್ಲಿ ಆಗ್ತಿತ್ತೋ ಬೇರೆ ವಿಷಯ, ಆದರೆ ಅದನ್ನು ಫೇಸ್ ಮಾಡೋಷ್ಟು ಬುದ್ಧಿವಂತಿಕೆ ನನಗಿತ್ತು. ನಾನು ಕೊಡಿಸ್ಲಿಲ್ಲ, ಯಾಕೆಂದ್ರೆ ನಾನು ಅಷ್ಟೇ ಹೇಳಿದ್ದು, ನನಗೆ ನಿಮ್ಮಿಂದ ಏನೂ ಬೇಡ, ನನ್ನಿಂದ ನಿಮಗೇನೂ ಆಗಲ್ಲ, ಏನು ಮುಂದೆ ಇದು ಬೇಡ, ನಾವು ನೀವು ಸೇರೋದು ಬೇಡ ಬೇಡ ಅಂತ. ಒಂದು ಕೇಸ್ನಲ್ಲಿ 18 ಜನ ಹುಡುಗರು ಬರಲಿಲ್ಲ. ಇದನ್ನು ನೀವು ಹೇಳಬೇಕು, ನಿಮ್ಮ TV ಮೂಲಕನೇ ಹೇಳ್ತಿರೋದು ನಾನು. ಅದೇ ರೀತಿ ಈ ಹುಡುಗ ಶಿಕ್ಷೆ ಆಗಿಬಿಟ್ರೆ ಇವತ್ತು ಆ ಹುಡುಗ ಹಿಂದಕ್ಕೆ ಬರಲ್ಲ, ರೇಣುಕಾಸ್ವಾಮಿ. ಆಮೇಲೆ ಮುತ್ತಪ್ಪರೇ ಹೊರಗಡೆ ಬಂದಮೇಲೆ ಭಾಳ ಕೆಲಸ ಮಾಡಿದ್ರು, ನೂರಾರು ಕುಟುಂಬಗಳು ಅವರಿಂದ ದೀಪ ಹಚ್ಚಿದರು. ಅದೇ ರೀತಿ ಈ ಹುಡುಗ ಶಿಕ್ಷೆ ಆಗಿಬಿಟ್ರೆ ಅದರಿಂದ ಏನೂ ಆಗೋದಿಲ್ಲ. ಶಿಕ್ಷೆ ಆಗಬಾರ್ದು, ಹೊರಗಡೆ ಬರಬೇಕು, ಬದಲಾಗಬೇಕು. ಹೇಗೆ ರೇಣುಕಾಸ್ವಾಮಿನ ಇವರು ವಿಪರೀತದ ಶಿಕ್ಷೆ ಕೊಟ್ಟು ಹತ್ಯೆ ಮಾಡಿ ಬದಲಾಗಕ್ಕೆ ಬಿಡಲಿಲ್ವೋ, ಅದೇ ರೀತಿ ಇವನನ್ನು ನಾವು ಶಿಕ್ಷೆ ಕೊಡಿಸಿ ಬದಲಾಗೋ ಸಾಧ್ಯತೆಯೇ ಕಿತ್ಕೋಬಾರ್ದು. ಇನ್ನು ಆ ಹುಡುಗ ಬದಲಾಗೇ ಆಗ್ತಾನೆ, ಅದೇ ನಾನು ಹೇಳಿದೆ ಅಂತಲ್ಲ, ಇನ್ನು ಸಾಧ್ಯನೇ ಇಲ್ಲ. ಅವನಾಗಲಿ ಸುತ್ತಲೂ ಇದ್ದವರಾಗಲಿ ಇವತ್ತು ಆಮೇಲೆ ಹೆಂಡತಿಗೆ ಹೊಡೆದು ಕೇಸಲ್ಲಿ ಹೋಗಿದ್ದು ಬೇರೆ, ಅದೊಂದು ಸಾಮಾನ್ಯ ಕೇಸದು. ಕಪಾಳು ಕೊಡ್ದಿದ್ದ ಇದು ಮಾಡಿದ್ದ ಹೆಂಡತಿಗೆ ಅಂತ. ಇದು ಕೊಲೆಯ ಕೇಸಿದು. ಈ ಕೇಸು ಸಾಮಾನ್ಯ ಅಲ್ಲ, ಇದು ಭಾಳ ಇಂಡಿಯಾದ ನಮ್ಮ ಇದರಲ್ಲಿ ಇಂಡಿಯನ್ ಪೀನಲ್ ಕೋಡಲ್ಲಿ ಅತಿ ಹೆಚ್ಚು ಶಿಕ್ಷೆ ಇರೋದು ಇದಕ್ಕೇನೆ, ನೇಣುಗಂಬ ಅಥವಾ ಜೀವಾವಧಿ. ಇದರಲ್ಲಿ ನೇಣುಗಂಬ ಆಗೋದಿಲ್ಲ, ಯಾಕೆಂದರೆ ಪ್ಲ್ಯಾನ್ ಮಾಡಿ ಹೊಡೆದಿಲ್ಲ ಇವರು. ಆದರೆ ಜೀವಾವಧಿ ಆಗುವಂತಹ ಒಂದು ಕೇಸ್ ಬರಲಿ ಅಂತ ನಾನು ಬಯಸ್ತೀನಿ, ಮತ್ತು ಬರ್ತಾನೆ ಅಂತ ನನಗೆ ಗೊತ್ತು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.